ಹುಳಿಯಾರಿನಲ್ಲಿ ಭಾರಿ ಮಳೆಯಿಂದ ಅವಾಂತರ. ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರು ಹೋಬಳಿಯ 150A ರಾಷ್ಟ್ರೀಯ ಹೆದ್ದಾರಿ ಅವೈಜ್ಞಾನಿಕವಾದ ರಸ್ತೆ ಕಾಮಗಾರಿಯ ಕಾರಣ ರಸ್ತೆಗಳು ಮಿನಿ ಸ್ವಿಮ್ಮಿಂಗ್ ಪೂಲ್ ಅಂತೆ ಕಂಡುಬರುತ್ತಿರುವ ಹುಳಿಯೂರಿನ ರಾಮ್ ಗೋಪಾಲ್ ಸರ್ಕಲ್ ರಸ್ತೆ. ಇದರಿಂದ ರಸ್ತೆಯಲ್ಲಿ ಚಲಿಸಲು ವಾಹನ ಸವಾರರ ಹರಸಾಹಸ. ನಿನ್ನೆ ಸುರಿದ ಮಳೆಗೆ ರಸ್ತೆಗಳು ಜಲಾವೃತವಾಗಲು ಅವೈಜ್ಞಾನಿಕವಾದ ರಸ್ತೆ ಕಾಮಗಾರಿಯೇ ಕಾರಣ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಹೋಬಳಿ ಎಂದರೆ ಹುಳಿಯಾರು. ಮುಂದೆ ತಾಲೂಕು ಕೇಂದ್ರವಾಗುವ ನಿರೀಕ್ಷೆಯಲ್ಲಿರುವ ಪಟ್ಟಣದ ರಸ್ತೆಗಳು ಈ ರೀತಿ ಹದಗೆಟ್ಟಿದ್ದರೆ ಏನು ಕತೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಈಗ ಬಂತು ಈಗ ಈಗ.
ಅಣ್ಣ, ಏನೋ ಒಂದು ಆಗುತ್ತೆ ಕತೆ ಇವತ್ತು.
ಇದು ಕಾಮಗಾರಿ ಕರೆಕ್ಟ್ ಆಗಿಲ್ಲ ಗುರು.
ಹೌದು.
ಈಗ ಏನ್ ಗೊತ್ತಾ, ಎಲ್ಲ
ಗುಡ್ ಬೈ, ಟಾಟಾ.
ಈಗ ಬಂತು ಈಗ ಈಗ.